ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬೇರೆಯವರು ನಿಮ್ಮ ಮಿದುಳನ್ನ ಓದದಂತೆ ತಡೆಗಟ್ಟತಕ್ಕಂಥದ್ದು ಹೇಗೆ ಎಂಬತಕ್ಕಂಥದ್ದು, ಅಂದ್ರೆ ಆ ಮನುಷ್ಯನ ಮಿದುಳನ್ನ ಬೇರೆಯವರು ಓದದಂತೆ ತಡೆಗಟ್ಟತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಮ ಮಿದುಳನ್ನ ಬೇರೆಯವರು ಓದಬಾರ್ದು ಅಂದ್ರೆ ನಿಮ್ಮ ಮೈಂಡಲ್ಲಿ ಏನಿದೆ? ಈಗ face is the index of the mind. ಮುಖವೇ ಆ ಮನುಷ್ಯನ ಮಿದುಳಿನಲ್ಲಿರ್ತಕ್ಕಂಥ ವಿಷಯಗಳ ಕೈಗನ್ನಡಿ ಅಂತ ಗೊತ್ತಾಗ್ಬಿಡುತ್ತೆ. ಆದಾಗ್ಯೂ ಅದಷ್ಟು ಸುಲಭ ಅಲ್ಲ. ಹಾಗಿದ್ದಾಗ ನಿಮ್ಮ ಮಿದುಳಿನ ವಿಚಾರವನ್ನ, ನಿಮ್ಮ ವಿಚಾರವನ್ನ ಓದದಂತೆ ತಡೆಗಟ್ಟತಕ್ಕಂಥದ್ದು ಹೇಗೆ? ಈಗ ಎಷ್ಟೋ ಜನ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡ್ತೀರಾ, ನಾನು ಏನು ಕಾರ್ಯ ಮಾಡ್ತೀನಿ, ನಾನು ಏನು ಆಲೋಚನೆ ಮಾಡ್ತೀನಿ, ನನಗೇನು ಸ್ವಪ್ನ ಬಿದ್ದಿದೆ ಅದು ಕೂಡ ನನ್ನ ಎದುರು ಪಕ್ಷದವ್ರಿಗೆ ಗೊತ್ತಾಗುತ್ತೆ. ಯಾರೋ ಅದು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಎದುರು ಪಕ್ಷ ಅಂದರೆ ಬೇರೆ ಯಾರಾದರೂ ಆಗಿರ್ಬೋದು, ನಿಮಗೆ ಗೊತ್ತಿರದಿರ್ತಕ್ಕಂಥವ್ರು, ಗೊತ್ತಿರೋರು, ಸಂಬಂಧಿಕರು, ಪರಿಚಯಸ್ಥರು, ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಆಪೋಸಿಟ್ ಇರ್ತಕ್ಕಂಥವ್ರು ಯಾರಾದ್ರೂ ಆಗಿರ್ಬೋದು. ನಾನು ಏನು ಆಲೋಚನೆ ಮಾಡ್ತೀನಿ ಅವ್ರಿಗೆ ಗೊತ್ತಾಗ್ತದೆ, ಅದನ್ನೇ ಹೇಳ್ತಾರೆ. ನಾನು ಏನು ಮಾತಾಡ್ತೀನಿ ಅವ್ರು ನನ್ನ ಹತ್ರ ಇರೋದಿಲ್ಲ, ಅದನ್ನೇ ಹೇಳ್ತಾರೆ, ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ನನ್ನ ವಿಚಾರ ಯಾವುದು ಗೊತ್ತಾಗಬಾರ್ದು, ಅದು ಅದಕ್ಕೆ ನಾನು ಏನು ಮಾಡ್ಬೇಕು ಹೇಳಿ ಅಂತ ಕರೆ ಮಾಡ್ತಾರೆ. ಈಗ ಇಲ್ಲಿ ವಿಷಯವನ್ನ ನಿಮಗೆ ತಿಳಿಸೋದಾದ್ರೆ, ನಿಮ್ಮ ವಿಷಯಗಳನ್ನು ಬೇರೆಯವ್ರು ತಿಳಿಬಾರ್ದು, ಆ ರೀತಿಯಾಗಿ ಮಿದುಳಿನ ವಿಷಯಗಳನ್ನ ಓದದಂತೆ ತಡೆಗಟ್ಟುವುದು ಹೇಗೆ? ಇದೊಂದು ಗೂಢ ವಿಚಾರ, ಇದೊಂದು ನಿಗೂಢ ವಿಚಾರ. ಇದನ್ನ ಅಷ್ಟು ಸರಳವಾಗಿ ಸುಲಭವಾಗಿ ಎಲ್ಲರಿಗೂ ಕೂಡ ಈ ಒಂದು ಜ್ಞಾನ ಮತ್ತು ವಿದ್ಯೆ ಅಷ್ಟು ಸುಲಭವಾಗಿ ಪ್ರಾಪ್ತಿ ಆಗೋದಿಲ್ಲ. ಆದ್ರೂ ಕೂಡ ಇದರ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಕಷ್ಟ ಸಾಧ್ಯ ಇದೆ. ಆದಾಗ್ಯೂ ದೈವ ಕೃಪೆಗೆ ಯಾರಿಗಿರುತ್ತೋ ಅವ್ರಿಗೆ ಲಭ್ಯ ಆಗುತ್ತೆ. ನಮಗೂ ವೇದಗಳಿದೆ, ಎಷ್ಟು ಜನ ಓದ್ತಾರೆ, ಉಪನಿಷತ್ಗಳಿದ್ದಾವೆ, ಎಷ್ಟು ಜನ ತಿಳಿದಿದ್ದಾರೆ, ಪುರಾಣಗಳಿದ್ದಾವೆ, ಯಾರಿಗ ಆಸಕ್ತಿ ಇದೆ, ಭಗವದ್ಗೀತೆ ಇದೆ, ಯಾರದ್ರ ಬಗ್ಗೆ ಗಮನ ಕೊಡ್ತಾರೆ, ಓದ್ತಾರೆ. ಬಲ್ಲವರೇ ಬಲ್ಲರು ಬೆಲ್ಲದ ಸವಿಯ. ಹಾಗೆ ಭಗವಂತನ ಇಚ್ಛೆ ಯಾರ ಯಾರ ಕಡೆಗಿರುತ್ತೆ ಆಗ ಅವ್ರಿಗೆ ಗೊತ್ತಾಗುತ್ತೆ. ಈ ವಿಷಯಕ್ಕೆ ಬಂದ್ಬಿಡೋಣ. ಬೇರೆಯವರು ಮಿದುಳನ್ನ ಓದದಂತೆ ತಡೆಗಟ್ಟಬೇಕೆಂದರೆ ನೀವು ಜೀವ ಆಚರಣೆಗೆ, ದೇಹ ಆಚರಣೆಗೆ ಇರೋದಿಲ್ಲ, ಬುದ್ಧಿ ಆಚರಣೆಯಲ್ಲಿ ಇಲ್ಲಿರೋದಿಲ್ಲ. ಬುದ್ಧಿ ಬದಲಾಗುತ್ತೆ, ಆದ್ರೆ ಜೀವ ಬದಲಾಗಲ್ಲ. ಜೀವನ ಬದಲಾಗತ್ತೆ, ಆದ್ರೆ ಜೀವದ ವೈಖರಿ ಬದಲಾಗೋದಿಲ್ಲ. ಹಾಗಾಗಿ ಮಿದುಳಿನ ವಿಷಯಗಳು ತಾರಾಮಂಡಲ ಅಂತ ನಾವೇನು ಕರಿತೇವೆ, ಆ ವಿಷಯ ಸಂಪತ್ತು ಎಂಬತಕ್ಕಂಥದ್ದೇನಿದೆ, ಆ ವಿಷಯ ಸಂಪತ್ತನ್ನ ಈ ಬುದ್ಧಿಮಂಡಲ ಅಂದ್ರೆ ಮಿದುಳಿನ ಕೇಂದ್ರಗಳು ಸ್ವೀಕರಿಸುತ್ತವೆ. ಆದರೆ ಅದರಲ್ಲಿ ಬೇಕಾಗಿರ್ತಕ್ಕಂಥ ವಿಷಯಗಳನ್ನ ಆಯ್ಕೆ ಮಾಡಿಕೊಂಡು ನಡೀತಕ್ಕಂಥದ್ದೇ ಈ ಜೀವ. ಇದರಲ್ಲಿ ಮಾಸ್ಟರ್ ಆಗಿರ್ತಕ್ಕಂಥದ್ದು ಜೀವ. ಈ ಜೀವ ಸಹಕಾರ ಕೊಟ್ಟಂತಹ ಪಕ್ಷದಲ್ಲಿ ಮಿದುಳಿನ ತಾರಾಮಂಡಲದಲ್ಲಿ ಇರ್ತಕ್ಕಂಥ ವಿಷಯಗಳು ಯಥಾವತ್ತಾಗಿ ಬೇರೆಯವರಿಗೆ ಗೊತ್ತಾಗುತ್ತೆ. ಈಗ ಜೀವ ಏನಿದೆ, ಈ ಜೀವ ನೀವು ಬರೆದಿರುವ ಅಚ್ಚಾಕಿರುವ ಅಕ್ಷರಗಳು ನಿಮಗೆ ಕಾಣದಂತೆ, ಈಗ ಉದಾಹರಣೆ, ನೀರು ತಿಳಿಯಾಗಿದ್ದರೆ ಮಾತ್ರ ನೀವು ಬರೆದಿರುವ ಸ್ಲೇಟಲ್ಲಿ ಬರೆದಿರ್ತಕ್ಕಂಥ ಒಂದು ಸ್ಲೇಟನ್ನು ಹಿಂಗೆ ಇಟ್ಕೊಂಡ್ರೆ ಆ ನೀರಲ್ಲಿ ಯಥಾ ಪ್ರಕಾರ ಉಲ್ಟಾ ಕಾಣುತ್ತೆ, ಪ್ರತಿಬಿಂಬ ಕಾಣುತ್ತೆ. ಆದ್ರೆ ಉಲ್ಟಾ ಇದ್ರೂ ಅದು ಮತ್ತೆ ಇನ್ನೊಂದು ಉಲ್ಟಾ ಮಾಡ್ಕೊಂಡ್ರು ಅದರ ಪ್ರತಿಬಿಂಬ ಕಾಣುತ್ತೆ. ಈಗ ನಿಮ್ಮ ಮಿದುಳಿನ ವಿಚಾರಗಳು ಯಥಾವತ್ತಾಗಿದ್ದಾಗ, ಅಂದ್ರೆ ಅದರಲ್ಲಿ ನಿಮ್ಮಲ್ಲಿ ನಿಶ್ಚಯ ಬದಲಾವಣೆನೇ ಇಲ್ಲ ಅಂತ ಇಟ್ಕೊಳ್ಳಿ. ನಿಮ್ಮ ಮಿದುಳನ್ನು ಓದೋದೇ ಹಾಗೆ. ನಿಮ್ಮ ಮಿದುಳಿನಲ್ಲಿ ಯಥಾವತ್ತಾದಂತಹ ವಿಷಯಗಳು ವಿಚಾರಗಳು ಇದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಎದುರು ವ್ಯಕ್ತಿ ಆ ವಿಷಯಗಳನ್ನ ಯಥಾವತ್ತಾಗಿ ಓದಲು, ನಿಮ್ಮ ಬಗ್ಗೆ ತಿಳಿಯಲು ಸಾಧ್ಯ. ಯಾವಾಗ ನಿಮ್ಮ ಜ್ಞಾನಚಕ್ಷುವಿನಲ್ಲಿ ನಿರಂತರ ಜ್ಞಾನ ಪ್ರವಾಹಿತವಾಗುತ್ತದೆ, ಯಾವಾಗ ನಿಮ್ಮ ಮಿದುಳಿನಲ್ಲಿ ವಿಷಯಗಳು ನಿರಂತರ ಪ್ರವಾಹಿತವಾಗುತ್ತದೆ, ಆಗ ಹೊಳೆಗೆ ಆ ದಿಕ್ಕಿನಿಂದ ಈ ದಿಕ್ಕಿನಿಂದ ಮತ್ತೊಂದು ದಿಕ್ಕಿನಿಂದ ನೀರು ಬಂದು ತುಂಬುವಾಗ ಕಲಕಾಗುತ್ತದೆ, ಕೊಳಕಾಗುತ್ತದೆ, ಅಥವಾ ವಿಚಲಿತವಾಗುತ್ತದೆ, ಅಥವಾ ತಿರುಗುತ್ತದೆ, ಅಥವಾ ಪರಿವರ್ತನೆಯನ್ನು ಹೊಂದುತ್ತದೆ, ಅಥವಾ ಇದೇ ಒಂದು ದಿಕ್ಕು ತಗೊಂಡು ಹೋಗ್ಬಿಡುತ್ತೆ. ಆಗ ನೀರನ್ನ ಶಾಂತವಾಗಿದೆ ಅನ್ಲಿಕ್ಕಾಗುತ್ತಾ? ಆ ನೀರಲ್ಲಿ ನಾವು ಮುಂದಕ್ಕೆ ಹೋಗೋಣ ಅನ್ಲಿಕ್ಕೆ ಮನ್ಸು ಬರುತ್ತಾ? ಅಯ್ಯೋ, ನೀರು ನೋಡಿದ್ರೆ ಆ ರೀತಿಯಾಗಿ ಹರಿತಾ ಇದೆ, ಅದರಲ್ಲಿ ನಿಶ್ಚಲತೆ ಇಲ್ಲ, ನಾವು ಹೋದ್ರೆ ಮುಳುಗೋ ಸಾಧ್ಯತೆ ಇದೆ, ನೀರು ಜಾಸ್ತಿ ಆಗ್ಬೋದು, ಅದೇ ಹರಿದೋಗ್ಬೋದು, ಅಥವಾ ಅಲ್ಲೇ ಎಲ್ಲರೂ ಸುಂಡ್ರುಗಾಳಿಯಂತೆ ಸುರುಳಿ ಸು ಸುತ್ಕೊಂಡು ಬರ್ಬೋದು. ಆಗ ನಾವು ಗೋವಿಂದ ಅನ್ಕೊಂಡು ಹೋಗೋದಿಲ್ಲ ಅಲ್ಲಿ. ಹಾಗೆಯೇ ನಿಮ್ಮಲ್ಲಿ ನಿರಂತರ ಕಲಿಕೆ, ಆ ಜ್ಞಾನ ಪ್ರವಾಹಿತವಾಗುತ್ತಿರುವಾಗ ವಿಷಯಗಳು ಒಂದಕ್ಕೊಂದು ಪೈಪೋಟಿಯನ್ನು ಹೊಂದುತ್ತಿರ್ತವೆ. ಇದಕ್ಕೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಜೀವ ಜಾಗೃತವಾಗಿದ್ದರೆ ಅದು ಒಂದು ಸ್ಥಾನದಲ್ಲಿದ್ದು ಆಲೋಚಿಸಬಹುದು, ಗಮನಿಸಬಹುದು, ನೋಡಬಹುದು, ತಿಳಿಯಬಹುದು, ಆಚರಣೆಯನ್ನ ಮಾಡಬಲ್ಲದು. ಅಂದ್ರೆ ಐದರಿಂದ ಹತ್ತು, ಹದಿನೈದು, ಇಪ್ಪತ್ತು ಕಾರ್ಯಗಳನ್ನ ಏಕಕಾಲದಲ್ಲಿ ಮಾಡಬಹುದು ಜೀವ ಮಾಡುತ್ತದೆ. ಆ ಸಂದರ್ಭದಲ್ಲಿ ಎದುರಿಗೆ ಇರ್ತಕ್ಕಂಥ ವ್ಯಕ್ತಿ ನಿಮ್ಮ ಮಿದುಳನ್ನ ಓದಲು ಅದಕ್ಕಿಂತಾನು ಪ್ರಾಬಲ್ಯ ಶಕ್ತಿ ಹೊಂದಿರ್ಬೇಕಂದ್ರೆ ಸಾಧನೆಯನ್ನ ಮಾಡಿದ್ದವರಿಗೆ ಮಾತ್ರ ಸಾಧ್ಯ. ಇಲ್ದಿದ್ರೆ ಆತ್ಮಗಳನ್ನು ಬಿಟ್ಟಿದ್ರೆ, ಕರ್ಣಪಿಚಾಚಿ ವಿದ್ಯೆಯನ್ನ ಪಡೆದಿದ್ರೆ, ಅಥವಾ ಯಾವುದನ್ನ ಆತ್ಮನೇ ಯಾವ್ದಾದ್ರು ಒಂದು ಕಬ್ಜಿಗೆ ತಗೊಂಡಿದ್ರೆ ಆಗ ಮಾತ್ರ ಅದು ನೋಡ್ಕೊಂಡು ಬಂದು ಅವ್ನ ಕಿವಿಯಲ್ಲಿ ಹೇಳ್ತಕ್ಕಂಥದ್ದು ಕಾರ್ಯ ಮಾಡಿ. ಇಲ್ಲಿ ಒಬ್ಬ ಮನುಷ್ಯನ ಮಿದುಳನ್ನ ಓದ್ಬೇಕಂದ್ರೆ, ಅದನ್ನ ತಡೆಗಟ್ಟಬೇಕಂದ್ರೆ ನಿಮ್ಮಲ್ಲಿ ಆಧ್ಯಾತ್ಮಿಕ ಸಾಧನೆ ಆಗಬೇಕು. ಉದಾಹರಣೆಗೆ ಹೇಗೆ, ಈಗ ಒಬ್ರು ಬರ್ತಾರೆ, ಒಬ್ಬ ವ್ಯಕ್ತಿ ಒಂದು ಕಾರ್ಯ ಮಾಡ್ತಾ ಇರ್ತಾರೆ, ಇಲ್ಲೊಬ್ರು ಲೆಕ್ಕ ಹೇಳ್ತಿರ್ತಾರೆ, ಬರ್ಕೋತಾ ಇರ್ತಾರೆ, ಇನ್ನೊಬ್ರು ನೀರ್ ಬೇಕಾ ಅಂತ ಕೇಳ್ತಾ ಇರ್ತಾರೆ, ಹ್ಞೂ ಕುಡಿಯಕ್ ದಾವಾಗಿದೆ ಅಂತ. ಆ ಟೈಮಲ್ಲಿ ಹ್ಞೂ ಹ್ಞೂ ಅಂತಾನೆ ಬರ್ಕೋತಾ ಇರ್ತಾರೆ. ಮತ್ತೊಂದು ಸೆಕೆ ಆಗ್ತಾ ಇದೆ, ಬರಿತಾ ಇರ್ತಾರೆ, ಸೆಕೆ ಆಗ್ತಾ ಇದೆ ಅಂತ ಇನ್ನೊಬ್ರು ಸೂಚಿಸ್ತಾ ಇದ್ದಾರೆ. ಒಂದು ಏಕಕಾಲದಲ್ಲಿ ಮೂರು ಕಾರ್ಯ ನೋಡಿ, ಒಂದು ಸೆಕೆ ಆಗ್ತಾ ಇದೆ ಅಂತ ಹೇಳ್ತಾನೆ ಮನುಷ್ಯ, ಇನ್ನೊಂದು ನೀರು ಕುಡಿತೀರಾ ಅಂದ್ರೆ ಹ್ಞೂ ಹ್ಞೂ ಅಂತ ಇರ್ತಾನೆ, ಹ್ಞೂ ಬರವಣಿಗೆ ಆಗ್ತಾ ಇದೆ. ಇನ್ನೊಂದೇನಾಗ್ತಾ ಇದೆ, ಆ ಮನುಷ್ಯನಿಗೆ ಕಾಲ್ ಕಟ್ತಾ ಬರ್ತಾ ಇದೆ, ಕಾಲ್ ನೋವು ಕೆರ್ಕೋತಾ ಇರ್ತಾನೆ, ಕಾಲಲ್ಲಿ ಕಟ್ತಾ ಬರ್ತಾ ಇದೆ, ಕಾಲ್ ನೋವು ಕೆರ್ಕೋತಾನೆ, ಉಫ್ ಅಂತ ನೀರ್ ಬೇಕು ಅಂತ ಬರೀತಾನೆ. ಆ ಟೈಮಲ್ಲಿ ಯಾರಾದ್ರೂ ಕರೀತಾರೆ ಅಂತ ಇಟ್ಕೊಳ್ಳಿ, ಏನಕ್ಕಾದ್ರೂ ನಾನು ದುಡ್ಡು ಕೇಳ್ದೆ ಕೊಟ್ರಾ, ದುಡ್ಡು ಕೇಳಿದ್ರೆ ಕೊಟ್ಟೇನೋ, ಅಥವಾ ಯಾವುದೊಬ್ರು ಶಿಕ್ಷಣ ಅಥವಾ ಯಾವುದೋ ಒಬ್ರು ಅಕೌಂಟೆಂಟ್ ನಾನು ಲೆಕ್ಕಾಚಾರ ಕೇಳ್ದೆ ಕೊಟ್ಟ, ಬಂದೆ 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 ಕರೆದ್ರೆ, ಆ ಬಂದೆ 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 ಬಂದೆ. ಇದು ಸಾಮಾನ್ಯ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೆ, ಒಬ್ಬ ಮನುಷ್ಯ ಏಕಕಾಲದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹೇಳ್ತಾ ಇದ್ದೆ. ಹಾಗೆ ಆಧ್ಯಾತ್ಮಿಕದಲ್ಲಿ ನೋಡಬಲ್ಲರು, ಕಾರ್ಯಮಲ್ಲರು, ಆಚರಣೆಯನ್ನ ಮಾಡಬಲ್ಲರು, ಗಮನಿಸಬಲ್ಲರು, ಕೇಳಬಲ್ಲರು, ಪ್ರತಿಕ್ರಿಯೆಯನ್ನ ನೀಡಬಲ್ಲರು, ಸ್ವಯಂ ಕಾರ್ಯವನ್ನ ಮಾಡಬಲ್ಲರು. ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಎದುರಿಗಿರ್ತಕ್ಕಂತಹ ವ್ಯಕ್ತಿ ಆ ಮನುಷ್ಯವನ್ನ ಮನುಷ್ಯನನ್ನ ಜಡ್ಜ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಈ ಮಿದುಳಲ್ಲಿ ಏನಿದೆ ಅಂತ ಯಾವಾಗ ಬೇಕಾದ್ರೂ ಬದಲಾಗತ್ತೆ, ಯಾವಾಗ ಬೇಕಾದ್ರೂ ಚೇಂಜ್ ಆಗುತ್ತೆ. ಜ್ಞಾನಶಕ್ತಿ, ವಿಚಾರ, ಕಾರ್ಯಧಾರೆಗಳು ತಟಸ್ಥ ಇರೋದಿಲ್ಲ. ಯಾವಾಗ ಜೀವದಲ್ಲಿ ಈ ತಟಸ್ಥತೆ ಇರೋದಿಲ್ಲ, ಅದಕ್ಕೆ ಅಷ್ಟು ಕ್ರಿಯಾತ್ಮಕವಾಗಿ, ಅಷ್ಟು ಸುಲಲಿತವಾಗಿ, ಅಷ್ಟು ಕ್ರಮಬದ್ಧವಾಗಿ ಜೀವ ಇರ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಇದಕ್ಕೆ ಸಾಧನೆಯನ್ನ ನಾವು ಸಾಧನೆ ಅಂತ ಕರಿತೇವೆ. ಒಂದು ಭರತನಾಡಿನ ಸ್ಪರ್ಶ ಚಿಕಿತ್ಸೆಯ ಬಗೆಗಿನ ಜ್ಞಾನ ಆಗಿರಬಹುದು, ಹಾಗೆಯೇ ಈ ಒಂದು ತ್ರಾಟಕ ಅಭ್ಯಾಸ ಆಗಿರಬಹುದು, ಹಾಗೆಯೇ ಜ್ಞಾನದ ಅಭ್ಯಾಸ ಆಗಿರಬಹುದು. ಅಂದರೆ ವೇದಗಳ ಉಪನಿಷತ್ತುಗಳ ಪಾರಾಯಣ, ಅಧ್ಯಯನ, ಭಗವದ್ಗೀತೆಯ ಸ್ಮರಣೆ, ಓದುವಿಕೆ, ಜ್ಞಾನ, ಭಗವಂತನ ಆಚರಣೆ, ಪೂಜೆ, ಕೈಕರ್ಯ, ಮಂತ್ರಗಳ ಜಪ, ಶಕ್ತಿ ಸಾಧನೆ ಇತ್ಯಾದಿ ಹಲವು ವಿಭಾಗಗಳಲ್ಲಿ ಸಮೃದ್ಧಿಯನ್ನು ಹೊಂದಿದ್ದರೆ ಜೀವಕ್ಕೆ ಆ ಪ್ರಾಬಲ್ಯತೆ ಲಭ್ಯವಿರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಏಕಕಾಲದಲ್ಲಿ ಹಲವು ಕಾರ್ಯಗಳನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಅದರಿಂದಾಗ ಅಂಥವ್ರ ಮಿದುಳನ್ನು ಓದಲಿಕ್ಕೆ ಆಗೋದಿಲ್ಲ, ಅಷ್ಟು ಅಸಮರ್ಥ ಇರ್ತವೆ ಎದುರಿಗಿರ್ತಕ್ಕಂಥ ಜೀವಗಳು. ಅದಕ್ಕಿಂತಾನು ಪ್ರಾಬಲ್ಯ ಇರ್ತಕ್ಕಂಥವ್ರು ಇದ್ರೆ ಅವರು ತಿಳಿದ್ರೂ ಹಾನಿ ಮಾಡೋದಿಲ್ಲ. ಯಾಕೆಂದ್ರೆ ಅಂಥ ಒಂದು ಕ್ಷಮತೆಯನ್ನ ಪಡಿಬೇಕಂದ್ರೆ ಸಾಮಾನ್ಯ ಜೀವಗಳಿಗೆ ಆಗೋದಿಲ್ಲ. ಇದರಲ್ಲಿ ಸಾಧನೆ ಪ್ರಧಾನವಾಗಿರುತ್ತೆ, ದೈವಿಕ ಅನುಗ್ರಹ ಪ್ರಧಾನವಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಎದುರು ಪಕ್ಷಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು ಪರಿವರ್ತನೆ, ಯಾಕೆಂದ್ರೆ ಗಮನಿಸ್ತಾ ಇರುತ್ತೆ. ಯಾಕೆಂದ್ರೆ ಈ ವೈಬ್ರೇಷನ್ ಬೆಳವಣಿಗೆಯನ್ನ ಹೊಂದಿರ್ತಾವೆ. ಈಗ ವೈಬ್ರೇಷನ್ ಬೆಳವಣಿಗೆಗೆ ನೀವೇ ಇದ್ದೀರಾ, ನೀವು ನೀವು ಜಾಗೃತಿ ಇದ್ದೀರಾ, ನಿದ್ದೆ ಮಾಡ್ತಾ ಇಲ್ಲ, ನಿಮಗೆ ನಿದ್ದೆ ಬರ್ತಾ ಇಲ್ಲ, ನೀವು ಹಾಯಾಗಿ ಎಷ್ಟು ಬೇಕೋ ಅಷ್ಟು ಆಹಾರ ತಿಂದಿದ್ದೀರಾ, ಜಾಗೃತಿ ಇದ್ದೀರಾ, ರಾತ್ರಿ ಸಮಯದ ನಿದ್ದೆ ಎಲ್ಲ ಪೂರ್ಣ ಮಾಡ್ಕೊಂಡಿದ್ದೀರಾ, ಕಾನ್ಷಿಯಸ್ ಇದ್ದೀರಾ, ದೇಹದಲ್ಲಿ ಆರೋಗ್ಯ ಇದೆ, ಮನಸ್ಸಿನಲ್ಲಿ ಸ್ವಾಸ್ಥ್ಯ ಇದೆ, ಜೊತೆಗೆ ಓದಿ ತಿಳುವಳಿಕೆಯನ್ನ ಇರ್ತಕ್ಕಂಥವ್ರು ಇರ್ತೀರಾ. ಅಂತ ಸಂದರ್ಭದಲ್ಲಿ ನಿಮ್ಗೆ ಎದುರಿಗೆ ಯಾವ್ದಾದ್ರು ಒಂದು ಚಿಕ್ಕದಾದಂಥ ಒಂದು ಸಣ್ಣ ಬಾಲ್ ಹೊಡೆದ್ರು ಅನ್ಕೊಳ್ಳಿ, ನಿಮಗೆ ಬೆನ್ನಿಗೆ ಬಿದ್ದರೆ ನನಗೆ ಇಂಥದ್ದೇ ಪ್ಲೇಸಿಗೆ ಏಟ್ ಬಿತ್ತು ಅಂತ ಗಮನಿಸ್ತೀರ. ಅಥವಾ ನಿಮ್ಮ ಕಾಲಿಗೆ ಬಿತ್ತು ಅಂತ ಇಟ್ಕೊಳ್ಳಿ, ನನಗೆ ಇಂಥದ್ದೇ ಪ್ಲೇಸಿಗೆ ಬಾಲ್ ಬಿತ್ತು ಅಂತ ಗಮನಿಸ್ತೀರ. ದೇಹದ ಯಾವುದೇ, ಈಗ ತಲೆಗೆ ಬಿತ್ತು ಹಿಂದ್ಗಡೆಯಿಂದ, ನನ್ನ ತಲೆಗೆ ಏಟ್ ಬಿತ್ತು ಅಂತ ಗಮನಿಸ್ತೀರಿ. ಅಂದ್ರೆ ಇದು ಏನನ್ನ ತಿಳಿಸುತ್ತೆ? ಒಬ್ಬ ಮನುಷ್ಯನನ್ನ ಕಾನ್ಶಿಯಸ್ನೆಸ್ ಇದ್ರ ಬಗ್ಗೆ, ಜಾಗೃತಿಯ ಸ್ಥಿತಿಯ ಬಗ್ಗೆ, ಆ ಜೀವದ ಜಾಗೃತಿಯ ಸ್ಥಿತಿಯ ಬಗ್ಗೆ ತಿಳಿಸುತ್ತೆ. ಯಾವಾಗ ಮನುಷ್ಯನೇ ಜಾಗೃತಿ ಇದ್ದಾಗ ಸ್ಪರ್ಶದಿಂದ ನನಗೆ ಇಲ್ಲಿಗೆ ಬಾಲ್ ಬಿತ್ತು, ನನಗೆ ಇಲ್ಲಿಗೆ ಬಾಲ್ ಬಿತ್ತು, ನನಗೆ ಇಲ್ಲಿಗೆ ಬಾಲ್ ಬಿತ್ತು ಅಂತ ದೇಹ ಜಾಗೃತಿ ಇರೋ ಕಾರಣದಲ್ಲೇ ಗೊತ್ತಾಗುತ್ತೆ. ಅಂದ್ರೆ ಈಗ ವೈಬ್ರೇಷನ್ಗಳಿರ್ತಾವಲ್ವಾ, ಈಗ ನಾದ ತಗೋತೀರಿ, ಸಾ ರಿ ಗ ಮ ಪ ದ ನಿ ಸ, ನೀವು ಯಾವುದನ್ನ ಬಾರಿಸಿದ್ರೆ ಅದರಲ್ಲಿ ಸಾರಿ ಗ ಮ ಪ ದ ನಿ ಸ ಬಂದ್ಬಿಡುತ್ತೆ, ಸ ನಿ ದ ಪ ಮ ಗ ರಿ ಸ ಅಲ್ವಾ. ಈ ನಾದ ಯಾವಾಗ ನೀವು ಬಾರಿಸ್ತೀರಿ ಆಗ ಸರಿಗಮ ಪ ದ ನಿ ಸ, ಸ ನಿ ದ ಪ ಪ ಮ ಗ ರಿ ಸ ಇದಾದ್ರೂ ಆಗಿರ್ಬೋದು, ನಿದ ಪ ಮ ಗ ಮ ಗ ರಿ ಸ ಇದಾದ್ರೂ ಆಗಿರ್ಬೋದು. ಇಲ್ಲಿ ಯಾವ ವೈಬ್ರೇಷನ್ ಯಾವ ಕಡೆಯಿಂದ ಬರ್ತಾ ಇರುತ್ತೆ, ಆಗ ಒಂದು ಜೀವ ನೋಡ್ತಾ ಇದ್ರೆ ಅದ್ ನೋಡ್ತಾ ಇದೆ, ಆ ಒಂದು ಜೀವ ಗಮನಿಸ್ತಾ ಇದೆ ಅಂದ್ರೆ ಆ ವೈಬ್ರೇಷನ್ ಟಚ್ ಆಗುತ್ತೆ. ಈಗ ನಿಮಗೆ ಬಾಲ್ ಟಚ್ ಆಯ್ತಲ್ಲ, ಆ ರೀತಿಯಾಗಿ ಟಚ್ ಆಗುತ್ತೆ, ಆಗ ಜೀವ ಎಚ್ಚೆತ್ಕೊಳ್ಳುತ್ತೆ. ಇದು ದಿಕ್ಕಿನಿಂದ ಬರ್ತಕ್ಕಂತಿರ್ತದ್ದು ಸಕಾರಾತ್ಮಕ ನಕಾರಾತ್ಮಕ ವೇವ್ಸ್ಗಳು ಟಚ್ ಆಗ್ಬಿಡ್ತಾ ಗೊತ್ತಾಗ್ಬಿಡುತ್ತೆ.
ಈ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವ ಪರಿವರ್ತಿತವಾಗುತ್ತೆ. ಆಗ ಅದನ್ನು ಯಥಾಪ್ರಕಾರವಾಗಿ ಓದ್ಲಿಕ್ಕಾಗೋದಿಲ್ಲ. ಅದರಿಂದ ಇದು ದೊಡ್ಡ ಸಾಧನೆಯ ಕಾರ್ಯ. ಇಂಥ ದೊಡ್ಡ ಸಾಧನೆ ಆದಂತಹ ಪಕ್ಷದಲ್ಲಿ ಆ ವೈಬ್ರೇಷನ್ ವೈಬ್ರೇಷನ್ ಟಚ್ ಆಗ್ತಾ ಆ ಸಂದರ್ಭದಲ್ಲಿ ಜೀವಕ್ಕೆ ತಕ್ಷಣದಲ್ಲಿ ಗೊತ್ತಾಗ್ಬಿಡುತ್ತೆ. ಈಗ ನಿಮ್ಗೆ ಉದಾಹರಣೆಗೆ ನಿಮ್ಮ ಬೆರಳಿಗೆ ಏಟಾದ್ರೆ ಮೆದುಳಿಗೆ ಗೊತ್ತಾಗೋದಿಲ್ವ? ನಿಮ್ಮ ಬೆರಳಿಗೆ ಇಲ್ಲಿ ತುದಿ ಇದೆ, ಮೆದುಳಿಂದ ಇಲ್ಲಿಗೆ ದೂರ ಸಂಪರ್ಕ, ಹಾಗೆ ವೈಬ್ರೇಷನ್ ದೂರ ಇರುತ್ತೆ ಸಂಪರ್ಕ, ಅಲ್ಲಿ ಟಚ್ ಆದ್ರೂ ನಿಮಗೆ ಗೊತ್ತಾಗ್ಬಿಡುತ್ತೆ. ಆಗೇನಾಗುತ್ತೆ, ವಿಷಯವನ್ನು ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮಿದುಳಿನ ವಿಷಯಗಳನ್ನು ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬದಲಾಯಿಸ್ಬೋದು ಕ್ಷಣದಲ್ಲಿ. ಬುಕ್ಕಲ್ಲಿರ್ತಕ್ಕಂಥ ನೀವು ಈ ಪೇಜ್ ಓದ್ತಾ ಇರ್ತೀರಿ, ನಿಮ್ಮ ಹತ್ರ ನೂರು ಬೈಂಡ್ ಬುಕ್ ಇರುತ್ತೆ. ಯಾರಾದರೂ ಏನು ಓದ್ತಿದೆ ಅಂತ ಕೇಳಿದ್ರೆ ಇದರಲ್ಲಿ ಚಿತ್ರ ಇದೆ, ಇನ್ನೊಂದು ಕಡೆ ಪಾಠ ಇದೆ, ಆ ಚಿತ್ರ ನೀವು ನೋಡ್ತಾ ಇರ್ತೀರಿ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಏನು ನೋಡ್ತಾ ಇದೆಯೋ ಅದ್ರ ಪಟ್ಟಂತ ಮುಗಿಸ್ಬಿಟ್ರಿ. ಆಗೇನು ನೋಡ್ತಾರೆ ಅವರು, ಅಲ್ಲಿಂದ ಇಲ್ಲಿಗೆ ಬರೋ ಏನೋ ಒಂದು ಸ್ವಲ್ಪ ದಿಡ್ ದಿಡ್ದಿಂದ ಬರೋದ್ರು, ಓ ಈ ಮಗು ಓದ್ತಾ ಇದೆ ಅನ್ಕೊಂಡು ಮಾಸ್ಟರ್ ಹೋಗ್ಬಿಡ್ತಾರೆ ಅಲ್ವಾ? ಹಾಗೆ ಪರಿವರ್ತನೆ ಕ್ಷಣದಲ್ಲಿ ಸಾಧ್ಯ ಇರುತ್ತೆ. ಆಗ ಅಂಥ ಸಂದರ್ಭದಲ್ಲಿ ಮಿದುಳನ್ನು ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಮೂಲ ಸಾಧನೆ ಆಗಿದೆ ಅಂತ ಹೇಳ್ತಾ, ಆಧ್ಯಾತ್ಮಿಕ ಸಾಧನೆ ಪ್ರಗತಿ ಬೇಕು, ಎಲ್ಲಕ್ಕಿಂತ ಹೆಚ್ಚಿನದಾಗಿ ದೈವದ ಅನುಗ್ರಹ ಕೃಪೆ ಬೇಕು. ಅದರಿಂದ ಭಕ್ತಿ ಆಚರಣೆಯನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಅವಶ್ಯವಾಗಿ ಮಾಡಿ, ಧ್ಯಾನ ಯೋಗಾದಿಗಳನ್ನು ಕಾರ್ಯಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ, ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ, ವ್ಯಾಪಾರ ಸ್ಥಳಗಳಲ್ಲಿ ಇದನ್ನು ಹಾಕಬಹುದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ, ರೋಗ ರುಜಿನ ದೇಹದಲ್ಲಿ ಇದ್ರೆ ಬಾಧೆಗಳಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಈ ಒಂದು ಆಯಿಲ್ ಮತ್ತು ಪೌಡರ್ನ ಬಳಸ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.